ಎಲ್ಲಿ ನೋಡಿದ್ರೆ ಚಿತ್ತಾಪುರದ ಬಹಳಷ್ಟು ನಾಯಿಗಳು ಜಾಸ್ತಿ ಆಗ್ಯಾವ್ರಿ. ಯಾಕಂದ್ರ ನಾಯಿಗಳು ಹಿಂಗ ಆಗ್ಯಾವ್ರಿ, ಸಣ್ಣ ಹುಡುಗರು ಮುಂಜಾನೆ ಹೋದ್ರಂದ್ರೆ ಕಚ್ತಾವ್ರಿ. ಇವ್ ಏನಂತಾರಲ್ಲ, ಹೇಳ್ಬೇಕಾದ್ರ ಅದು ಅಲ್ಲಿ ಮಾನಭಂಗ, ಇಲ್ಲಿ ಮಾನಭಂಗ, ಇಲ್ಲಿ ನಮ್ಮ ನಾಯಿಗಳು ಕಚ್ಚಲಿಕತ್ತ ಮೇಲೆ ರ್ಯಾಬೀಸ್ ಇಂಜೆಕ್ಷನ್ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ನಾವು ಇಂಜೆಕ್ಷನ್ ತಗೋಬೇಕಲ್ರಿ, ಏಳು ಏಳು ಇಂಜೆಕ್ಷನ್ ತಗೋಬೇಕತ್ತ ನಾವು ದವಾಖಾನಿಗೆ ಹೋದ್ಮೇಲೆ. ಯಾವ ನ್ಯಾಯ ರೀ ಇದು? ಇದಕ್ಕೆ ಅಧಿಕಾರಿಗಳು ಯಾರು? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಿ ಯಾರು? ಹೆಚ್ಚಿಗೆ ನಾಯಿ ಆಗ್ಯಾವ ಅಂತೇಳಿ ಒಂದ್ ಸ್ವಲ್ಪ ಕನಿಕರ ಅದಲ್ಲ. ಪ್ರಾಣಿ ಏನಂತಾರ, ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿ ಹಾಕ್ಬೇಕು, ಇದು ಮಾಡ್ಬೇಕು. ಮೊನ್ನೆ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ರು ದಿಲ್ಲಿದಾಗ. ಇವ್ರು ಎಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಚಿತ್ತಾಪುರ ತಾಲೂಕದಾಗ ನಾಯಿಗಳು ಹಾವಳಿ ಹೆಚ್ಚಿಗೆ ಆಗ್ಯಾವ. ಎಲ್ಲಿ ಒಂದು ಚಿತಾಲಿ ಚೌಕ್ ಅದ, ಒಂದು ಕಸಾಯಿಖಾನೆ ಇರ್ತಕ್ಕಂಥ ಅಲ್ಲಿ ನಾಗಾಯಿ ಚೌಕ್ ಬಲ್ಲಿ, ಒಂದು ಇನ್ನೊಂದು ಹೇಳ್ಬೇಕಾದ್ರೆ ಜನತಾ ಚೌಕ್ ಬಲ್ಲಿ ಬಹಳಷ್ಟು ನಾಯಿಗಳು, ಇನ್ನೊಂದು ಹೋಳಿ ಕಟ್ಟ, ಇನ್ನು ಆಶ್ರಯ ಕಾಲೋನಿ ಅಂದ್ರೆ ಬಹಳಷ್ಟು ನಾಯಿಗಳು ಅವ್ರಿ. ಆದ್ರೆ ಹಿಡಿಬೇಕು ಯಾರು? ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕಣ್ಮುಚ್ಚಿ ಕುಳಿತಾರ? ಅದಕ್ಕೇನು ಪರಿಹಾರ ತೋ ಏನಾರು ಮಾಡ್ತಾರ ಅಥವಾ ಇಲ್ಲ? ಸಾಲಿ ಹುಡುಗರು ಹೊರಗೆ ಮುಂಜಾನೆ ಬಂದು ಸಾಲಿಗೆ ಹೋಗ್ಬೇಕಾದ್ರೆ ಅಂಜಲಿಗತ್ತಾರೆ ಚಿತ್ತಾಪುರದಾಗ. ಮೊದಲನೇದಾಗಿ ಯಾಕೆ ಅಂಜುತ್ತಾರ ಅಂತಂದ್ರೆ, ಸಾಲಿ ಹುಡುಗರು ಹೋಗ್ಬೇಕಾದ್ರೆ ಬಹಳಷ್ಟು ನಾಯಿಗಳು ಒಂದೇ ಕಡೆ ಕೂತಿರ್ತಾವ. ಯಾಕಂದ್ರೆ ಮಳೆಗಾಲದಲ್ಲಿ ಮಳೆಗಾಲದ ನಾಯಿಗಳು ಎಲ್ಲ ಕಡೆ ಕೂತಿರ್ತಾವ, ಹರ್ಕೊಂಡು ತಿಂತಾವ್ರಿ ನಾಯಿಗಳು. ಹುಡುಗರಿಗೆ ಅಂಜಿ ಮನೆಗೆ ಹೋಲಿಗತ್ತಾರ, ಸಾಲಿಗೆ ಹೋಗಲ್ಲ. ಇದು ದೊಡ್ಡ ಸಮಸ್ಯೆ ಆಗುವಂಥದ್ದು. ಈ ಮಕ್ಕಳಿಗೆ ಕಚ್ಚಿತ್ತಂತಂದ್ರೆ ನಾವು ತಂದೆ ತಾಯಿ ನಾವೇ ಭುಗಿಸ್ಬೇಕು, ಯಾರು ಭುಗಿಸ್ಲಿಕ್ಕೆ ಬರಂಗಿಲ್ಲ. ಇಲ್ಲೇನ ನಾವು ಆಫೀಸರ್ ಬಂದು ಅದಕ್ಕೇನು ಪರಿಹಾರ ಕೊಡ್ತಾನ? ಕಚ್ಚಿದ ಮೇಲೆ ನಾವು ಏಳು ಇಂಜೆಕ್ಷನ್ ತಗೊಳಬೇಕು, ನಾವು ಮಾಡ್ಕೊಳಬೇಕು, ಬ್ಯಾನಿ ನಮ್ದೇ ಇರ್ತದೆ. ಅದ್ರಾಗ ಇನ್ನೊಂದು ಹೇಳ್ಬೇಕಾದ್ರೆ ಮುದುಕರು, ಪಾಪ ವಯಸ್ಸಾದ ಮುದುಕರು ಹೋಗ್ತಿರ್ತಾರ. ಕಾಲಿಗೆ ಅದು ಏನು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ನಾಗತ್ತು ಯಾವುದೇ ಒಂದು ಚೀಲದಲ್ಲಿ ಏನೋ ಸಾಮಾನು ತೊಗೊಂಡೋದಾಗ ಹರ್ಕೊಂಡು ಹೋಗ್ಲಿಕತ್ತಾರ, ಅದು ಕೈ ಹರಿದು ಕಚ್ಕೊಂಡು ಹೋಗ್ಬೇಕತ್ತು. ಇಂಥ ಪರಿಸ್ಥಿತಿ ಉಂಟದೆ. ಅದು ಏನ್ ಮಾಡ್ತೀರಿ? ಅದು ಏನಂತಾರಲ್ಲ, ಒಂದು ಇದೆ ಅದ, ಒಂದು ಕವನನೇ. ಅದಕ್ಕೆ ಆ ಕವನ ಹೇಳ್ತಕ್ಕಿಂತ ಮೊದಲು ಆರಕ್ಷಕರ ಮತ್ತು ಪೊಲೀಸ್ ಠಾಣೆಯಿಂದ ಪೊಲೀಸ್ ಸಿಬ್ಬಂದಿಗಳು ರಾತ್ರಿ ಗಸ್ತು ಹೊಡಿತಾರೆ ಸರ್. ಆ ರಾತ್ರಿ ಗಸ್ತು ಹೊಡೆದಾಗ ಪಾಪ ಅವರು ಡ್ಯೂಟಿ ಅವರವರ ಕಾರ್ಯ ಅವ್ರು ಮಾಡೇಬೇಕು. ಆದ್ರೆ ನಾಯಿಗಳ ಹಾವಳಿ ಬೌ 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 ಅಂತ ಒದರಿಗೋತ ಅವ್ರಿಗೆ ಖಾಲಿ ಕಡ್ಲಿಕ್ಕೆ ಹೋಗ್ತಾರೆ. ಇದು ಎಂತದ್ರಿ? ನೀವು ಬೇಕಿದ್ರೆ ಕೇಳ್ರಿ, ಅಲ್ಲಿ ಹೋಮ್ ಗಾರ್ಡ್ದವ್ರಿಗೆ ಕೇಳ್ರಿ, ಪೊಲೀಸ್ ಸಿಬ್ಬಂದಿಗಳಿಗೆ ಕೇಳ್ರಿ. ಯಾಕಂದ್ರ ಈಗ ಪಿ ಎಸ್ ಎಸ್ ಆದ್ರೆ ಗಾಡಿ ಜೀಪ್ ಇರ್ತದ, ಜೀಪ್ನಾಗ ಕೂತ್ ಅವ್ರು ಹೋಗ್ತಾರ, ಪಾಪ ಅವ್ರಿಗೇನ್ ಪ್ರಶ್ನೆ ಇಲ್ಲ. ಇವರು ಪೊಲೀಸ್ ಸಿಬ್ಬಂದಿಗಳು ಗಾಡಿ ಟೂ ವೀಲರ್ ಗಾಡಿ ಮೇಲೆ ಹೋಗ್ತಾರೆ, ದ್ವಿಚಕ್ರ ವಾಹನ ಮೇಲೆ ಹೋದ್ಮೇಲೆ ಇನ್ನು ಉಳಿತ ಕಚ್ಚಿದ್ವು ಅಂದ್ರೆ ಏನ್ ಮಾಡ್ತಾರೆ? ಪಾಪ ಅವ್ರಿಗೆ ಡ್ಯೂಟಿ, ಮತ್ತೆ ಡ್ಯೂಟಿಗೂ ಹೋಗಬೇಕು. ಎಲ್ಲ ಪರಿಹಾರ ಪರಿಹಾರ ಕೊಡೋರು ಯಾರಿಲ್ಲ. ನಾಯಿ ಇತ್ತು ಎಲ್ಲರೇ ಒಂದು ಕಡೆಗೆ ಹೋಗಿ ಬಿಡ್ತಾರ? ಇಲ್ಲ. ಒಂದು ಕಾಲ ಇತ್ತು ಹಂದಿಗಳು ಜಾಸ್ತಿ ಇದ್ವು, ಹಂದಿಗಳು ತೆಗೆದ್ರು. ಈಗ ನೋಡಿದ್ರೆ ಈ ನಾಯಿಗಳು ಜಾಸ್ತಿ. ಯಾವದಂತೂ ನಾವು ಪರಿಹಾರ ಆಗ್ಬೇಕು. ಯಾವ ಅಧಿಕಾರಿಗಳು ಬರ್ತಾರೆ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ಏನು ಪುರಸಭೆ ಬರ್ತದೋ ಅಥವಾ ವೆಟರ್ನರಿ ಹಾಸ್ಪಿಟಲ್ ಬರ್ತದೋ ಅಥವಾ ಪ್ರಾಣಿ ಪ್ರಾಣಿಗಳ ಸಲುವಾಗಿ ಯಾವ ದವಾಖಾನೆ ಬರ್ತದೆ ಅಂತ ದವಾಖಾನೆದವರು ಬಂದು ಇದಕ್ಕೆ ಪರಿಹಾರ ಮಾಡ್ಕೋಬೇಕು. ಪರಿಹಾರ ಮಾಡಿದಾಗ ಎಲ್ಲನೂ ಆಗ್ತದೆ.
ಸರ್ಕಾರಕ್ಕೊಂದು ತಿಳುವಳಿಕೆನೂ ಕೊಟ್ಟಾರೆ. ದಿಲ್ಲಿ ಅಂತ ಒಂದ್ ದೊಡ್ಡ ದೆಹಲಿಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದ ಜಡ್ಜ್ಗಳು, ನಾಯಿಗೆ ಅಂತ ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡ್ಕೋಬಹುದು. ಯಾಕಂದ್ರೆ ಆಶಾ ಆಶ್ರಯ ತಾಣ ಅಂತೇಳಿ ಶಾಶ್ವತವಾಗಿ ಮಾಡ್ಬೋದು. ಪುರಸಭೆಯಲ್ಲಿ ಬಜೆಟ್ ಇರುತ್ತೆ, ಬಜೆಟ್ ಮುಖಾಂತರ ಮಾಡ್ಬೇಕು. ಶ್ವಾನಗಳೆಲ್ಲ ಒಯ್ದು ಅಲ್ಲಿ ಹಾಕಬೇಕು, ಅದು ಕಾಪಾಡ್ಕೋಬೇಕು. ಯಾಕಂತಂದ್ರೆ ಬೀದಿ ನಾಯಿ ಅಂತಂದ್ರೆ ಸುಮ್ಮನೆ ನಾಯಿ ಅಲ್ರಿ, ಬೀದಿ ನಾಯಿನೂ ಒಳ್ಳೇದೇ ನಾಯಿ. ಅದ್ರಾಗ ಈಗ ಏನಾಗಿದೆ, ಬೀದಿ ನಾಯಿ ಯಾವ ಮನೆಯವ್ರು ಮನೆಯವ್ರ ನಾಯಿಗಳು ಯಾವ ಗೊತ್ತೇ ಆಗ್ತಾ ಇಲ್ಲ. ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಎಲ್ಲರಿಗೂ ಕೊಟ್ಟರು. ಅದು ನೀವು ಜಾಲತಾಣದಾಗೂ ನೋಡಿರ್ಬೋದು ನೀವು ಮೋಸ್ಟ್ಲಿ. ಯಾಕಂದ್ರೆ ಜಾಲತಾಣದಾಗ ಹರಿದಾಡ್ಲಿಕ್ಕೆ ಯೂಟ್ಯೂಬ್ ಆಯ್ತು, ಎಲ್ಲ ಆಯ್ತು. ಕೆಲವೊಂದು ಸಮಯ ಹೇಳ್ಬೇಕಾದ್ರ ಈ ನಾಯಿಗಳು ಒಂದು ಒಳ್ಳೆ ರೀತಿ. ಆದ್ರೆ ಈಗ ಸಮಸ್ಯೆ ಏನಾಗಿದೆ ಅಂದ್ರೆ ಕಚ್ಚಿದ ಸಲುವಾಗಿ ನಾವು ಸಾಯ್ಬೇಕಾಗಿದೆ, ಮತ್ತೆ ಯಾರು ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಸಂಬಂಧಪಟ್ಟ ಇಲಾಖೆಗೆ ನಾ ಎಚ್ಚರಿಕೆ ಏನ್ ಕೊಡ್ತೀನಿ ಅಂದ್ರೆ, ನಾನು ಅಂದ್ರೆ ನನ್ನ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಒಂದು ವೇಳೆ ಒಂದು ವಾರದಲ್ಲಿ ತಾವು ಈ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳ ಎದುರುಗಡೆ ನಿಮ್ಮ ವಿರುದ್ಧ ಹೋರಾಟ ಮಾಡಲಾಗುತ್ತದೆ. ನಾನು ನರಹರಿ ಕುಲಕರ್ಣಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ, ಚಿತ್ತಾಪುರ್.